ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ ಯೂಟ್ಯೂಬ್ ಚಾನಲ್. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, 3ನೇ ತಾರೀಕಿಂದ 5ನೇ ತಾರೀಕೊಳಗೆ ಏನು ಹುಮದಾಬಾದಲ್ಲಿ ಡ್ರೈವಿಂಗ್ ಟೆಸ್ಟ್ ನಡೀತಾ ಇದೆ, ಅದರ ಲೀಸ್ಟನ್ನು ಬಿಟ್ಟಿದ್ದಾರೆ. ದಯಮಾಡಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಯಾಕೆ ಮುಂದಾಗೆ ಬಿಡೋದ್ರಿಂದ ನಿಮಗೆ ಏನು ಅನುಕೂಲ ಅಂತ ಹೇಳಿದ್ರೆ, ಲೀಸ್ಟ್ ಬರೋಕ್ಕೆ ಮೊದಲಿಗೆ ನಿಮ್ಮ ಲೀಸ್ಟ್ ಬಿಟ್ಟರೆ ಮತ್ತೆ ನೀವು ಏನಾರ ಸಿದ್ಧತೆ ಮಾಡ್ಕೋಕೆ ಭಾಳ ಅನುಕೂಲ ಆಯ್ತದೆ. ಜೊತೆಗೆ ಏನು ಅಂತ ಹೇಳಿದ್ರೆ, ಒಂದು ವಿಚಾರ ಗೊತ್ತಾಗಿದೆ. ಏನು ಹುಮದಾಬಾದಲ್ಲಿ ಕಂಪ್ಲೀಟಾಗಿ ಡ್ರೈವಿಂಗ್ ಟೆಸ್ಟ್ KSRTC ನಡೆದಾದಮೇಲೆ ಏನು ಹಾಸನದಲ್ಲಿ ನಡಿಬೇಕು, ಅದು ಹಾಸನದಲ್ಲಿ ಇಲ್ಲಿ ಕಂಪ್ಲೀಟ್ ಆದ ನಂತರ ಅಂತೆ ಆಮೇಲೆ ಅಲ್ಲಿ ಮಾಡೋದು ಹಾಸನದಲ್ಲಿ ಹಂಗಂತ ಹೇಳ್ತಾ ಇದ್ದಾರೆ. ನಾನು ಫೋನ್ ಮಾಡಿ ಕೇಳೋದಕ್ಕೆ ಈ ವಿಚಾರ ಬಂದಿದೆ. ಹುಮದಾಬಾದಲ್ಲಿ ಫುಲ್ ಕಂಪ್ಲೀಟ್ ಆಗಬೇಕಂತ, ಅಂದರೆ ಎಷ್ಟು ಜನ ಹಾಕಿದರೆ ಅಷ್ಟು ಜನ ಹಾಕಿರೋ ಹಾಕರ್ನ ಕಂಪ್ಲೀಟ್ ಮಾಡಾದಮೇಲೆ KSRTCದು ಏನು ಹಾಸನದಲ್ಲಿ ತಗೊಂಡಿರೋರ್ಗೆ ಹಾಸನದಲ್ಲಿ ಏನು ಟ್ರ್ಯಾಕಿಂಗ್ ಕೊಡಬೇಕು ಅದನ್ನು ಕೊಡ್ತಾರೆ. ಸುಮಾರು ಜನ ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ, ಹಾಸನದಲ್ಲಿ ಬೇಡ ಸರ್, ನಮಗೆ ಹುಮದಾಬಾದಲ್ಲಿ ಕೊಡಿ ಅಂತ ಕೇಳಿದ್ದಾರೆ ಅಂತ. ಅಂಥವ್ರಿಗೆ ಆವಾಗಲೇ ಏನು ಮೆನ್ಷನ್ ಮಾಡಿತ್ತು ಅದನ್ನೇ ಮೆನ್ಷನ್ ಮಾಡೋಕ್ಕಾಗೋದು, ಮತ್ತೆ ಇದು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಇದ್ದಾರಂತೆ. ಎಷ್ಟೋ ಜನ ಮೈಸೂರು ಈ ಮಂಗ ಈ ಕಡೆಯವರೆಲ್ಲ ಹುಮದಾಬಾದ್ಗೆ ಹೋಗ್ಬೇಕು ಸರ್, ಬೇಗ ಆಗಲಿ ಅಂತ ಅಂತಾಯಿದ್ರು. ಬಟ್ ಅವ್ರು ಹೋಗಿ ವಿಚಾರಿಸೋದಕ್ಕೆ ಅದು ಹಾಸನದಲ್ಲಿ ನೀವೇನು ತಗೊಂಡಿದ್ದೀರಿ, ಹಾಸನದ ಟ್ರ್ಯಾಕಿಂಗಲ್ಲೇ ನೀವು ಕೊಡ್ಬೋದು ಅಂತ ಹೇಳಿದಾರಂತೆ. ಹಂಗಾಗಿ ಈ ವಿಚಾರ ಬಂದಿದೆ. ಮತ್ತು ಇದೆಲ್ಲ ಕಂಪ್ಲೀಟ್ ಆದಮೇಲೆ ಏನು ಹಾಸನ ಟ್ರ್ಯಾಕಿಂಗು ಸ್ಟಾರ್ಟ್ ಆಯ್ತದೆ. ಅಲ್ಲಿವರೆಗೂ ಸದ್ಯಕ್ಕೆ ಈಗ ಹಾಸನ ಟ್ರ್ಯಾಕಿಂಗ್ KSRTC tracking ಸಿದ್ಧತೆ ನಡೆದಿದೆ. ಬಟ್ ಈಗ ಟ್ರ್ಯಾಕಿಂಗಲ್ಲಿ ಇದು ಫುಲ್ ಕಂಪ್ಲೀಟ್ ಹುಮದಾಬಾದಲ್ಲಿ ಕಂಪ್ಲೀಟ್ ಆದ ನಂತರ ನಿಮಗೆ ಪ್ರಾರಂಭ ಆಯ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.